ಈ ದಿನದಿಂದ ಎಂಬತ್ತು ವಸಂತಗಳನ್ನು ಪೂರೈಸಿರ್ತಕ್ಕಂಥ ಎಳೆಯ ಸಂದರ್ ಸಂದೇಶ್ ನಾಗರಾಜ್ ಅವರ ವೇದಿಕೆ ಮೇಲಿರ್ತಕ್ಕಂಥ ಮಾಧ್ಯಮದ ಸ್ನೇಹಿತರೇ ಇದು ಹೆಚ್ಚು ಮಾತನಾಡ್ತಕ್ಕಂಥ ಸಾಧ್ಯ ಅಲ್ಲ ಆದ್ರಿಂದ ನಾನು ಬಹಳ ಪಾತ್ರವನ್ನು ಮಾಡಲಿಕ್ಕೆ ಸಂದೇಶ್ ನಾಗರಾಜ್ ಅವರು ಎಂಬತ್ತನೇ ವರ್ಷದ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಮಕ್ಕಳು ಹುಟ್ಟು ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ನಾನು ಅತ್ಯಂತ ಸಂತೋಷದಿಂದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದೆ ಅವರ ಕುಟುಂಬ ವರ್ಗದವರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸಂದೇಶ್ ನಾಗರಾಜ್ ನನಗೆ ಸಾವಿರದ ಒಂಬೈನೂರ ಎಂಬತ್ತ ನಾನು ಅಷ್ಟೊಂದು ಹತ್ತಿರದ ಪರಿಚಯ ಇದ್ದೇವರು ಕೂಡ ಬಟ್ ಬಹಳ ದೀರ್ಘ ಕಾಲದಿಂದ ಗೊತ್ತಿರ್ತಕ್ಕಂಥ ಮತ್ತೆ ಒಳ್ಳೆ ಕಬಿ ಪ್ಲೇಯರ್ ಆಗಿದೆ Hotel. ಸಿನಿಮಾ ನಿರ್ಮಾಪಕರಾಗಿ ಮತ್ತೆ ರಾಜಕೀಯದಲ್ಲಿ ತಮ್ಮನ್ನು ಗುರುತಿಸಿಕೊಂಡು ಬಹಳ ಎಚ್ಚರಿಕೆ ಬೆಳೀತಕ್ಕಂತ ಪ್ರಯತ್ನವನ್ನು ಮಾಡುವುದು ಉದ್ಯಮದಲ್ಲೂ ಯಶಸ್ವಿಯಾಗಿದ್ದಾರೆ ಆಗಿದ್ದಾರೆ ಯಶಸ್ವಿ

ಕಾಪಾಡಿ ಅಂತ ಹೇಳಿ ನಾವು ಆರೋಗ್ಯ ಹೇಗಿದೆ ಅಂತ ಬಹಳ ಚೆನ್ನಾಗಿದೆ ಸಾರ್ ಅಂತ ಹೇಳಿದ್ರು ಆರೋಗ್ಯ ಈಗ ನೋಡಿದ್ಮೇಲೆ ಸುಧಾರಣೆ ಆಗಿದೆ ಆರೋಗ್ಯ ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಗಳು

அவரு ஒேதாக்ல ஆகி நூறாரூறு வர்ஷி பதுக்கல அவர் குடும்ப வந்து ஒர்க் அந்த ஆராய்ச்சி ಇಪ್ಪತ್ತು ವರ್ಷ ಮುಂದಿದೆ ವರ್ಷ ಆಗಸ್ಟ್ ಹದಿನಾರೈನ ತಾರೀಕು ನೀವು ಕೊಡ್ತಲ್ಲುಲ್ಲ ಕಡಿಮೆ